ಹಾಯ್ ಹಲೋ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಸೊ ಇವತ್ತು ನೋಡಿ ಬಿಸಿ ಬಿಸಿಯಾಗಿರುವಂತಹ buns ರೆಡಿಯಾಗಿದೆ ಇಲ್ಲಿ. ಹಾಗೆ ಸಂಜೆಯ ಟೀ ಕಾಫಿಗಂತೂ ಇಂಥ ಒಂದು buns ಸಿಕ್ಕರೆ ಉಂಟಲ್ಲ, ಸೂಪರಾಗಿರುತ್ತೆ ಅಲ್ವಾ? ಈ ಮಳೆಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇದು ಸಂಜೆ ಅಂತಲ್ಲ, ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಇದನ್ನು ಕೂಡ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸಾಫ್ಟ್ ಆಗಿರುತ್ತೆ. ಸೊ ನೋಡಿ ಒಳಗೆ ಕೂಡ ಪದರ ಪದರವಾಗಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವೇ ನೋಡ್ಬೋದು. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ಈ buns ನ ಮಾಡಲಿಕ್ಕೆ ಶುರು ಮಾಡುವ. ಇನ್ನು ಬನ್ಸನ್ನು ಮಾಡಲಿಕ್ಕೆ ಹಿಟ್ಟನ್ನು ಕೂಡ ಕಲಿಸ್ಕೊಂಡಿಟ್ಟಿದ್ದೇನೆ. ಸೊ ನೋಡಿ, ಹಿಟ್ಟನ್ನು ಕಲಸೋದು ಎಲ್ಲರಿಗೂ ಗೊತ್ತಿರೋದೇ. ಇದು ಮೈದಾ ಹಿಟ್ಟು ಆದ ಕಾರಣ ಇದರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದು. ಹಿಟ್ಟು ಯಾವ ರೀತಿ ಕಲಸ್ಕೋಬೇಕು, ಯಾವುದರಿಂದ ಕಲಸ್ಕೋಬೇಕು, ಏನೆಲ್ಲ ಇದಕ್ಕೆ ಹಾಕಬೇಕಂತ ಎಲ್ಲರಿಗೂ ಗೊತ್ತಿರೋದೇ. ಹಾಗಾಗಿ ನಾನು ಇದರ ವೀಡಿಯೋನ ಮಾಡಿಲ್ಲ. ಸೊ ಇದು ಮೈದಾ ಹಿಟ್ಟಲ್ಲಿ ನಾನು ಹಿಟ್ಟನ್ನು ಕಲಸ್ಕೊಂಡಿದ್ದೇನೆ. ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ತಾರೆ ಬನ್ಸನ್ನು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ಡೀಟೇಲಾಗಿ ತೋರಿಸ್ತೇನೆ. ಸೊ ಇವಾಗ ನಾವು ಮೈದಾ ಹಿಟ್ಟಿನಿಂದ ಬನ್ಸನ್ನು ರೆಡಿ ಮಾಡುವ. ಹಾಗೆ ಇನ್ನು ಇದನ್ನು ಜಾಸ್ತಿ ಹೊತ್ತೆಲ್ಲ ಕಲಿಸ್ಬಿಟ್ಟು ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ಆ ಥರ ಮಾಡಲಿಲ್ಲ. ನಾನಿಲ್ಲಿ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ತಗೊಂಡೆ ಇದನ್ನು ರೆಸ್ಟ್ ಮಾಡಲಿಕ್ಕೆ ಬಿಟ್ಟು. ಯಾಕಂತ ಹೇಳಿದರೆ ಇದು ಮೈದಾ ಹಿಟ್ಟಲ್ಲ ಆದ ಕಾರಣ ಇದು ಬೇಗನೆ ಸ್ವಲ್ಪ ಸಾಫ್ಟಾಗಿ ಬಿಡುತ್ತೆ. ಹಾಗಾಗಿ ನಾನು ಒಂದು ಹದಿನೈದು ನಿಮಿಷ ಮಾತ್ರ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಇದನ್ನು ಒಂದು ಮೀಡಿಯಮ್ ಗಾತ್ರದ್ದು ಸೈಜಲ್ಲಿ ಉಂಡೆಯನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಮೀಡಿಯಮ್ ಸೈಜದ್ದು ಒಂದು ಉಂಡೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ರೌಂಡ್ ಶೇಪಲ್ಲಿ ಇದನ್ನು ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ನಿಮಗೇನಾದರೂ ಕೈಗೆ ಅಂಟ್ಕೊಳ್ಳುತ್ತಾ ಇದೆ ಅಂದರೆ ಸ್ವಲ್ಪ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ನೆಕ್ಸ್ಟ್ ಉಂಡೆಯನ್ನು ಮಾಡ್ಕೋಬೋದು. ಹಾಗೆ ಇದು ಮೈದಾ ಹಿಟ್ಟು ಆದ ಕಾರಣ ಇದು ಕೈಗೆ ಸ್ವಲ್ಪ ಅಂಟುಕೊಳ್ಳುತ್ತೆ. ಹಾಗಾಗಿ ನೀವು ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿಬಿಟ್ಟು ಈ ರೀತಿ ಶೇಪನ್ನು ಮಾಡಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಕೈಗೆ ಸ್ವಲ್ಪನೂ ಅಂಟ್ಕೊಳ್ಳಲ್ಲ ಹಿಟ್ಟು, ಚೆನ್ನಾಗಾಗುತ್ತೆ ಶೇಪು ನೋಡಿ. ಸೊ ಇವಾಗ ಎಲ್ಲ ಬಾಲ್ಸ್ಗಳನ್ನು ಅಂದರೆ ಉಂಡೆಗಳನ್ನು ಮೊದಲೇ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ನಾನು ಎಲ್ಲ ಉಂಡೆಗಳನ್ನು ಒಮ್ಮೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೋಡಿ, ಎಲ್ಲ ಬಾಲ್ಸ್ಗಳು ಕೂಡ ರೆಡಿಯಾಗಿದೆ. ಇನ್ನು ಇದನ್ನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಬಿಡುವ. ಯಾಕಂತ ಹೇಳಿದರೆ ಈ ರೀತಿ ಇಟ್ಟರೆ ಇನ್ನು ಡ್ರೈ ಆಗಿಬಿಡುತ್ತೆ. ಡ್ರೈ ಆದರೆ ನಮ್ಮ ಮಂಗಳೂರು buns ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಬಾಣಲೆಗೆ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಪೂರಿನ ಲಟ್ಟಿಸ್ಕೊಳ್ಬೇಕಾಗುತ್ತೆ. ನೋಡಿ, ಲಟ್ಟಿಸೋದು ಇನ್ನೂ ಗೊತ್ತೇ ಇರುತ್ತಲ್ವ, ಲಟ್ಟಣಿಗೆ ಅಥವಾ ನಮ್ಮ ರೊಟ್ಟಿ ಮೇಕರ್ ಅದರಿಂದ ಕೂಡ ಲಟ್ಟಿಸ್ಬೋದು. ಸ್ವಲ್ಪ ದಪ್ಪ ಇರಬೇಕು, ಜಾಸ್ತಿ ತೆಳುವನ್ನ ಇದನ್ನು ಮಾಡಬಾರ್ದು. ಸ್ವಲ್ಪ ದಪ್ಪವಾಗಿ ಈ ಪೂರಿನ ಲಟ್ಟಿಸ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಇನ್ನೂ ಎಣ್ಣೆಗೆ ಹಾಕಿದ ತಕ್ಷಣವೇ ಯಾವುದೇ ಸೌಟ್ ಅಥವಾ ಸ್ಪೂನನ್ನು ಹಾಕ್ಕೊಳ್ಬಾರ್ದು, ಸರಿಯಾಗಿ ಉಬ್ಬಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಪೂರಿ ಹಾಕಿದ ನಂತರ ಸ್ವಲ್ಪ ಹೊತ್ತು ಹಾಗೇನೆ ಬಿಡಿ. ನಂತರ ಈ ಬಿಸಿ ಎಣ್ಣೆನ ಇದರ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಉಬ್ಬಿ ಬಂದ ತಕ್ಷಣ ಇನ್ನು ಇದನ್ನು ಟರ್ನ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ. ಇನ್ನು ಇದನ್ನು ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂತ ಹೇಳಿದರೆ ಈ buns ಪೂರಿ ಹಾಗೆ ಅಲ್ಲ, ಪೂರಿ ಸಾಫ್ಟ್ ಆಗಿರುತ್ತೆ, ಆದರೆ buns ಆಗಿ ಸ್ವಲ್ಪ ದಪ್ಪ ಇರುತ್ತೆ. ಹಾಗೆಯೇ ಇದು ಟರ್ನ್ ಮಾಡಿ ಹಾಕುವಾಗ ಕೈಗೆಲ್ಲ ಎಣ್ಣೆ ಎಲ್ಲ ತಾಗ್ಬೋದು. ಹಾಗಾಗಿ ಸ್ವಲ್ಪ ಇದನ್ನು ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಇವಾಗ ಕರೆಕ್ಟಾಗಿ ಕಾದಿದೆ ನೋಡಿ, ಗೋಲ್ಡನ್ ಬ್ರೌನ್ ಕೂಡ ಬಂದಿದೆ. ಈ ರೀತಿ ಆದರೆ ನಮ್ಮ buns ರೆಡಿಯಾಗಿದೆ ಅಂತ ಅರ್ಥ. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಹಾಗೆಯೇ ಇನ್ನೊಂದು ಪೂರಿನ ಲಟ್ಟಿಸ್ಬಿಟ್ಟು ಇದೇ ರೀತಿಯಾಗಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇದನ್ನು ಹಾಕುವಾಗ ಆದಷ್ಟು ಗ್ಯಾಸ್ ಫ್ಲೇಮನ್ನು ಕಡಿಮೆಯಲ್ಲಿಟ್ಕೊಂಡು ಇದನ್ನು ಮಾಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಡಿ. ಇನ್ನು ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಟುಕೊಂಡು ಮಾಡೋದ್ರಿಂದ buns ಸೀದೋಗ್ಬೋದು. ಹಾಗಾಗಿ ಆದಷ್ಟು ಕಡಿಮೆ ಫ್ಲೇಮಲ್ಲಿಟ್ಕೊಂಡು ನೀವು ಇದನ್ನು ಬನ್ಸನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ಈ buns ಕೂಡ ರೆಡಿಯಾಗಿದೆ. ಇನ್ನು ಟರ್ನ್ ಮಾಡಿ ಹಾಕುವ ನೋಡಿ. ಇನ್ನು buns ಮಾಡಲಿಕ್ಕೆ ಏನು ಕಷ್ಟವೇನಲ್ಲ, ತುಂಬ ಸುಲಭವಾಗಿ ನಾವು ಇದನ್ನು ಮನೆಯಿಂದಲೇ ಮಾಡ್ಕೋಬಹುದು. ಎರಡು ಬಾಳೆಹಣ್ಣು ಹಾಗೆ ಸ್ವಲ್ಪ ಮೊಸರಿದ್ರೆ ಸಾಕು, buns ರೆಡಿ ಆಗಿಬಿಡುತ್ತೆ. ಇನ್ನು ಮೈದಾ ಹಿಟ್ಟಿಗಿಂತ ನಮ್ಮ ಗೋಧಿ ಹಿಟ್ಟಲ್ಲಿ buns ಮಾಡಿಕೊಂಡ್ರೆ ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಗೋಧಿ ಹಿಟ್ಟನ್ನು ಬಳಸ್ಕೊಂಡು ನೀವು ಬನ್ಸನ್ನು ಮಾಡ್ಕೋಬಹುದು. ಸೊ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬ ಗೋಧಿ ಹಿಟ್ಟಿನಲ್ಲಿ buns ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ, ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಕ್ವಿಕ್ಕಾಗಿ ಶೇರ್ ಮಾಡಿ. ಸೊ ನೋಡಿ, ಇವಾಗ ಇದು ಕೂಡ ರೆಡಿಯಾಗಿದೆ. ಸೊ ಇನ್ನು ಎಲ್ಲ ಬನ್ಸ್ಗಳನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ, ನಾನಿಲ್ಲಿ ಎಲ್ಲ ಬನ್ಸ್ಗಳನ್ನು ರೆಡಿ ಮಾಡ್ಕೊಂಡಾಗಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಸಂಜೆ ಟೀ ಕಾಫಿ ಜೊತೆಗಂತಲ್ಲ, ಇನ್ನು ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ಕೂಡ ಇದನ್ನು ಮಾಡ್ಕೋಬಹುದು. ಒಂದೇ ರೀತಿಯ ನಾವು ತಿಂಡಿ ತಿಂದು ನಮಗೆ ಬೇಜಾರಾಗಿದ್ರೆ ಕ್ವಿಕ್ಕಾಗಿ ಇದನ್ನು ನಾವು ಬೆಳಗ್ಗೆ ಮಾರ್ನಿಂಗಿಗೆ ಇದನ್ನು ನಾವು ಮಾಡ್ಕೋಬೋದು. ಇದು ಮಾಡಲಿಕ್ಕೆ ಒಂದು ಹತ್ತು ಹತ್ತು ನಿಮಿಷದಲ್ಲಿ ಇದನ್ನು ಇದು ರೆಡಿ ಮಾಡ್ಕೋಬೋದು. ಈ ಬನ್ಸನ್ನು ಜಾಸ್ತಿ ಹೊತ್ತು ಏನು ಇದಕ್ಕೆ ಟೈಮ್ ಹಿಡಿಯೋದಿಲ್ಲ, ಕ್ವಿಕ್ಕಾಗಿ ನಾವು ಇದನ್ನು ಬೆಳಗ್ಗೆನೇ ಮಾಡ್ಕೋಬೋದು. ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಒಳಗೆ ಕೂಡ ಚೆನ್ನಾಗಿ ಬೆಂದಿದೆ, ಹಾಗೆ ಸಾಫ್ಟು ಕೂಡ ಇದೆ, ಅಷ್ಟೇ ಸಾಫ್ಟು ಕೂಡ ಇದೆ. ಹಾಗೆಯೇ ಇದನ್ನು ನೀವು ಕೂಡ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮಂಗಳೂರು ಬನ್ಸ್ನ ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ತುಂಬ ಕ್ವಿಕ್ಕಾಗಿ ಹಾಗೆಯೇ ತುಂಬ ಈಸಿಯಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ತುಂಬ ಬೇಗನೆ ಇದನ್ನು ರೆಡಿ ಮಾಡ್ಕೋಬೋದು. ಹತ್ತು ಹದಿನೈದು ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ಹಾಗೆ ಈ buns ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for the video watching.